Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕೊತ್ತೂರು ಮಂಜುನಾಥ್ ಅವರ 45ನೇ ಹುಟ್ಟುಹಬ್ಬ ಗುಣಿಗಂಟೆಪಾಳ್ಯದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅನಾಥ ಮಕ್ಕಳ ಆಶ್ರಮಕ್ಕೆ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ congress ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ನೇತೃತ್ವದಲ್ಲಿ congress ಮುಖಂಡರ ಭೇಟಿ. ಆಶ್ರಮದಲ್ಲಿರುವ ಮಕ್ಕಳಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಉತ್ತಮ ಹಣ್ಣು, ಬ್ರೆಡ್, ಹೊಸ ಉಡುಪು ನೀಡಿ ಮಕ್ಕಳ ಜೊತೆ ಕೇಕ್ ಕಟ್ ಮಾಡಿಸಿ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಆಶ್ರಮದ ಮಕ್ಕಳ ಆರೋಗ್ಯ ಮತ್ತು ವಿದ್ಯಾಭ್ಯಾಸ ವಿಚಾರಿಸಿದ ಆದಿನಾರಾಯಣ, ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಜನತೆಗೆ ನನ್ನ ಸೇವೆ ನಿರಂತರವಾಗಿ ಸಲ್ಲಿಸಲಾಗುವುದು. ಈ ಸಂದರ್ಭದಲ್ಲಿ ಆಶ್ರಮದ ಮುಖ್ಯಸ್ಥ ಚಿನ್ಮಯಿ ಮಾತನಾಡಿ, ನಿಮ್ಮ ಸಹಕಾರ ಹೀಗೆ ಮುಂದುವರಿಯಲಿ, ಕೊತ್ತೂರು ಮಂಜುನಾಥ್ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಸಂಸ್ಥೆಯ ಕಾರ್ಯದರ್ಶಿಗಳಾಗಿ 15 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಮುಳಬಾಗಿಲಲ್ಲಿ. ಈಗ ಈ ಸಂಸ್ಥೆಯಲ್ಲಿ 45ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಮಾನ್ಯ ಜನಪ್ರಿಯ ಶಾಸಕರಾದ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಮಕ್ಕಳ, ನಾವು ಈ ಸಂಸ್ಥೆಯಿಂದ ಸುಮಾರು 500 ಜನ ಮಕ್ಕಳನ್ನು ದತ್ತು ಪಡೆದು ಓದಿಸುತ್ತಿದ್ದೇವೆ. ಅವರೆಲ್ಲರ ಪರವಾಗಿಯೂ ಇವರ ಆಶೀರ್ವಾದ ಆ ಮಕ್ಕಳಿಗೆಲ್ಲರಿಗೂ ಇರಲಿ ಅಂತೇಳ್ಬಿಟ್ಟು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಂದು ನಮಗೆ ಪ್ರಥಮ ದಾನಿಗಳಾಗಿ ಆಗಮಿಸಿದಂತಹ ನಮ್ಮ ಮಾನ್ಯ ಆದಿನಾರಾಯಣ್ ಸರ್ ಅವರು ನಮ್ಮ ಸಂಸ್ಥೆಗೆ ಇವತ್ತು ಭೇಟಿ ನೀಡಿದ್ದಾರೆ. ಅವರು ಸದಾ ನಮ್ಮ ಜೊತೆ ಚಿರಕಾಲ ಇರಲಿ, ನಮ್ಮ ಜೊತೆನೆ ತುಂಬ ಸಮಾಜ ಸೇವೆ ಮಾಡಲಿ, ಅವ್ರು ನಮ್ಮ ಜೊತೆನೇ ಇದ್ದು ನಮ್ಮ ಆಗು ಹೋಗುಗಳನ್ನ ನೋಡ್ತಾ ಎಲ್ಲರಿಗೂ ಒಳ್ಳೆಯದನ್ನ ಬಯಸ್ತಾ ಮತ್ತೆ ಮತ್ತೆ ಬರಲಿ ಅಂತೇಳ್ಬಿಟ್ಟು ನಾನು ಅವ್ರಿಗೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನನ್ನ ವಂದನೆಗಳನ್ನು ತಲುಪಿಸ್ತಾ ಇದ್ದೀನಿ.
ಇವತ್ತು ಮಕ್ಕಳಿಗೆ ಏನೇನು ಕೊಟ್ಟಿದ್ದಾರೆ ಹೇಳಿ ಮ್ಯಾಮ್?
ಮತ್ತೆ ಇಂದು ಮಕ್ಕಳಿಗೆ ವಸ್ತ್ರ, ಊಟ, ಇಲ್ಲ ಇರಿ ಒಂದು ನಿಮಿಷ, ಆಹಾರ, ಬನ್, ಬ್ರೆಡ್ಡು, ಕೇಕು ಮತ್ತು ಆಪಲ್ಲು, ಆರೆಂಜು, ಸುಮಾರು ಮಿಕ್ಸರಿಂದ ಹಿಡಿದು ಎಲ್ಲ ಒಳ್ಳೆ ತಿಂಡಿಗಳನ್ನು ಮಕ್ಕಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಸಂಸ್ಥೆಯ ಪರವಾಗಿ, ನಮ್ಮೆಲ್ಲ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಆರೋಗ್ಯ, ಐಶ್ವರ್ಯ ಮತ್ತು ಇದೇ ರೀತಿ ಸುಮಾರು ವರ್ಷಗಳಿಂದ ದಾನ ಧರ್ಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕೊತ್ತೂರು ಮಂಜುನಾಥ್ರವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ನಮ್ಮ ಮುಖಂಡರಾದ congress ಮುಖಂಡರಾದಂಥ ಆದಿನಾರಾಯಣವರ ನೇತೃತ್ವದಲ್ಲಿ ಇವತ್ತು congress ತಾಲೂಕು congress ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಕಾಂತರ ಸರ್ಕಲ್ನಲ್ಲಿ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಬ್ರೆಡ್ಡು, ಊಟ ಎಲ್ಲ, ವಸ್ತ್ರ, ಸಮವಸ್ತ್ರ ಎಲ್ಲ ಕೂಡ ಕೊಟ್ಕೊಂಡು, ಮತ್ತು ಎರಡನೇದಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸಂಸ್ಥೆಯ ಅಲ್ಲಿ ಕೆಲಸ ಭಾವತರಂಗಿ ಸಂಸ್ಥೆಯ ಮುಖಾಂತರ ಇಲ್ಲಿ ಕೂಡ ಸಮವಸ್ತ್ರ, ಬ್ರೆಡ್ಡು, ಹಣ್ಣು ಹಂಪಲುಗಳು, ಇತರೆ ಎಲ್ಲ ಕೂಡ ಆಹಾರ ಎಲ್ಲ ಕೂಡ ಕೊಟ್ಟಿರ್ತಾರೆ, ವಿತರಣೆ ಮಾಡಿರ್ತಾರೆ. ಇವರು ನಮ್ಮ ಆದಿನಾರಾಯಣವರ ಅದೇ ಥರನೇ ಕೊತ್ತೂರು ಮಂಜುನಾಥ ಥರನೇ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ. ಅವರು ಕೂಡ ಐಶ್ವರ್ಯ, ಆರೋಗ್ಯ ಕೂಡ ಕೊಡಬೇಕಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇನ್ನೂ ಹೆಚ್ಚಿನ ದಾನ ಧರ್ಮಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ಕೊಳ್ತೇನೆ.
ಕೊತ್ತೂರು ಜಿ ಮಂಜಣ್ಣವರ 45ನೇ ಹುಟ್ಟುಹಬ್ಬ ಆಚರಿಸಲು ನಮ್ಮ congress ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದು, ನಾವು ವಿಶೇಷವಾಗಿ ಮಂಜಣ್ಣ ಅವರದು ಹುಟ್ಟುಹಬ್ಬನ ಆಚರಣೆ ಮಾಡಬೇಕಂತ ಎಲ್ಲರೂ congress ಪಕ್ಷದಿಂದ ತೀರ್ಮಾನ ಮಾಡಿದ್ರು. ಮಂಜಣ್ಣನವ್ರಿಗೆ ನಮ್ಮ Kurudumale Ganapati, ನಮ್ಮ ಮುಳಬಾಗಿಲ ಆಂಜನೇಯ ಸ್ವಾಮಿ ಮತ್ತು ಹೈದರಾಬಾದಿ ದರ್ಗಾವರ ಆಶೀರ್ವಾದ ಇದೆ. ಮುಂದೇನು ಭಗವಂತನ ಆಶೀರ್ವಾದ ಅವ್ರಿಗಿರುತ್ತೆ. ಆದರೆ ಭಗವಂತನ ಸ್ವರೂಪದಲ್ಲಿರುವಂಥ ಮಕ್ಕಳ ಜೊತೆಯಲ್ಲಿ ಇವತ್ತು ನಾವು ಈ ಜನ್ಮದಿನ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ congress ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದರು. ಅದೇ ರೀತಿ ಇವತ್ತು ನಮ್ಮ congress ಪಕ್ಷದ ಎಲ್ಲ ಮುಖಂಡರು, ನನ್ನ ಪಕ್ಷದ ಪದಾಧಿಕಾರಿಗಳು, ಅಕ್ಕ ತಂಗಿಯರು ಎಲ್ಲ ಸೇರಿಕೊಂಡು ಇವತ್ತು ನಾವು ಮಕ್ಕಳ ಜೊತೆ ಜನ್ಮದಿನದ ಶುಭಾಶಯಗಳನ್ನು ಕಾರ್ಯಕ್ರಮವನ್ನು ಆಚರಣೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಮೊದಲನೇದಾಗಿ ನಾವು ಇಲ್ಲಿ ಕಾಂತರಾಜ್ ಸರ್ಕಲ್ ಆಶಾ Kirana ಬುದ್ಧಿಮಾತ ಮಕ್ಕಳ ಜೊತೆಯಲ್ಲಿ ಈಗ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು, ಎರಡನೇದಾಗಿ ಇಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳು ಮುಳಬಾಗಿಲು ಭಾವತರಂಗಿಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಆದ ಚಿನ್ಮಯಿ ಬೆಂಗಳೂರು ಇವರ ಸಂಸ್ಥೆಗೆ ಇವತ್ತು ಆಗಮಿಸಿದ್ವಿ. ಹಿಂದೆ ನಾನು 12 ವರ್ಷಗಳ ಕಾಲ, 12 ವರ್ಷಗಳ ಹಿಂದೆ ಎಲ್ಲಿದ್ರು ಮೇಡಮ್? ಮೊದಲು ಮುತ್ಯಾಲಪೇಟೆಯಲ್ಲಿ ಇದ್ದಾಗ ನಾನು ಬಂದಿದ್ದೆ. ಈಗ 10 ವರ್ಷ ಆದಮೇಲೆ ಈಗ 10-12 ವರ್ಷ ಆಯಿತು ಸುಮಾರು. ಈಗ ಇವತ್ತು ನಾವು ನಮ್ಮ congress ಪಕ್ಷದಿಂದ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ಕೊಂಡು ಮುಂದೆ ನಾವು ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಒಂದು ಇವ್ರಿಗೆ ರೋಗಿಗಳಿಗೆ ಪೇಷಂಟ್ಗೆ ಹಣ್ಣುಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಪೇಷಂಟ್ಸ್.
ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಪ್ಲ್ಯಾನ್ ಇದೆ. ಅದರಿಂದ ನಮ್ಮ ಕೊತ್ತೂರು ಮಂಜಣ್ಣವರ ಅವರಿಗೆ 100 ವರ್ಷ ಬಾಳಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ congress ಪಕ್ಷದ ಮುಖಂಡರ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ದೇವರು ಎಲ್ಲ ರೀತಿ ಅವ್ರಿಗೆ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಕ್ಕೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.